ಬಾಪು ಹೆಸರು ಹೇಳಿ ಮಹಾತ್ಮ ಗಾಂಧಿಯನ್ನ ಬಿಟ್ಟು ನಕಲಿ ಗಾಂಧಿಗಳು ಇವತ್ತು ಮಹಾತ್ಮ ಗಾಂಧಿಯರ ಮನಸ್ಥಿತಿಗೆ ವಿರುದ್ಧವಾಗಿ ಕಾಂಗ್ರೆಸ್ ಅನ್ನ ಇವತ್ತು ನಡೆಸ್ತಾ ಇದ್ದಾರೆ. ಸಂವಿಧಾನಕ್ಕೆ ದ್ರೋಹ ಬಗೆದು ಅಪಮಾನ ಮಾಡಿ, ಸಂವಿಧಾನವನ್ನ ತಿದ್ದಿ ಎಲ್ಲ ಮಾಡಿ ಸ್ವಾರ್ಥಕ್ಕಾಗಿ ಸಂವಿಧಾನವನ್ನೇ ಸಂಹಾರ ಮಾಡಿದ ಕಾಂಗ್ರೆಸ್ ಇವತ್ತು ಸಂವಿಧಾನದ ರಕ್ಷಕರು ನಾವೇ ಅಂತ ಹೇಳ್ತಕ್ಕಂಥ ಇದು ಒಂದು ಡಬಲ್ ಸ್ಟ್ಯಾಂಡರ್ಡ್ ರಾಜಕೀಯವನ್ನ ಎತ್ತಿ ತೋರಿಸ್ತದೆ. ಆದ್ರೆ ಇದಕ್ಕೆ ಉತ್ತರ ಕೊಡುವ ಭರದಲ್ಲಿ ಎಐಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ, ನಾವು ಬೆಂಕಿ ಇದ್ದ ಹಾಗೆ ಮನಸ್ಸು ಮಾಡಿದ್ರೆ ಸುಟ್ಟು ಹೋಗ್ತೀರಿ ಅಂತ ಹೇಳಿದ್ದಾರೆ. ಇದು ಯಾವ ಗಾಂಧಿಯ ತತ್ವ? ಮಹಾತ್ಮ ಗಾಂಧಿಯವರ ತತ್ವನ ಇದು? ಅವರು ಹೇಳಿಕೊಟ್ಟಿದ್ರ? ಆದ್ರೆ ಮಾನ್ಯ ಖರ್ಗೆಜಿಯವರೇ, ಒಂದನ್ನ ನೆನಪಿಟ್ಕೊಳ್ಳಿ, ನಿಮಗೆ ನೇರವಾಗಿ ಹೇಳ್ತಿದ್ದೇನೆ, ಬಿಜೆಪಿಯಲ್ಲಿ ಬೆಂಕಿಯೂ ಇದೆ. ನಾವು ಬೆಂಕಿ ಇಲ್ಲ ಅಂತ ನಾವ್ ಹೇಳಿಲ್ಲ, ಈಗ ನೀವು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದೀರಿ. ಬಿರುಗಾಳಿಯೂ ಇದೆ. ನೀವು ಬೆಂಕಿ ಹಚ್ಚಿದ್ರೆ ಅದನ್ನ ಆರಿಸುವ ಜಲಶಕ್ತಿಯೂ ಇದೆ, ಜನಶಕ್ತಿಯೂ ಇದೆ ನಮ್ಮಲ್ಲಿ. ಯಾವ ವಿಧದಲ್ಲೂ ನೀವು ನಮಗೆ ಸರಿಸಮಾನರೇ ಅಲ್ಲ. ನೀವು ಹಚ್ಚುವ ಬೆಂಕಿ ಈಗಾಗಲೇ ನಿಮ್ಮನ್ನೇ ಸುಟ್ಟಿದೆ. ದೇಶದಲ್ಲಿ ಎಲ್ಲಾ ರಾಜ್ಯಗಳಲ್ಲೂ ಕಾಂಗ್ರೆಸ್ ಇದ್ದ ಕಾಲ ನೋಡಿದ್ದೇವೆ. ಇವತ್ತು ನೀವು ಬೆಂಕಿ ಹಚ್ಚಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ಕೇವಲ ಮೂರು ರಾಜ್ಯಗಳಲ್ಲಿ ಮಾತ್ರ ಉಳಿದಿದ್ದೀರಿ. ಈ ಮೂರು ರಾಜ್ಯಗಳಿಂದಲೂ ಹೊರಗಡೆ ಹೋಗ್ತಕ್ಕಂಥ ಪರಿಸ್ಥಿತಿ ಈಗಾಗಲೇ ನಿಮಗೆ ಬಂದೊದಗಿದೆ ಅನ್ನೋದನ್ನ ತಿಳ್ಕೊಳ್ಳಿ. ಅದಾದ ಮೇಲೆ ಕಿತ್ತೂರು ರಾಣಿ ಚೆನ್ನಮ್ಮನಿಗೆ ಪ್ರಿಯಾಂಕಾ ಗಾಂಧಿಯವರನ್ನ ಹೋಲಿಕೆ ಮಾಡಿದ್ದೀರಿ. ಇದು ಯಾರನ್ನ ಹೋಲಿಕೆ ಮಾಡ್ತಿದ್ದೀರಿ? ಏನಕ್ಕೆ ಮಾಡ್ತಿದ್ದೀರಿ? ದಲಿತರ ಪರವಾಗಿ ಧ್ವನಿ ಎತ್ತಲಾರದ ನೀವು, ನಿಮ್ಮ ಇಡೀ ಜೀವನದಲ್ಲಿ ದಲಿತ ಸಮುದಾಯದ ಪರವಾಗಿ ನಿಲ್ಲದ ನೀವು ಕೇವಲ ನಿಮ್ಮ ಸ್ವಾರ್ಥಕ್ಕಾಗಿ ರಾಜಕಾರಣ ಮಾಡಿದರೆ ಹೊರತು ಯಾವ ದಲಿತರನ್ನ ಬೆಳೆಸಿದಿರಿ? ದಲಿತರಿಗಾಗಿ ಏನು ಕೊಟ್ರಿ? ಈಗ ಇಪ್ಪತ್ತೈದು ಸಾವಿರ ಕೋಟಿ ದಲಿತರಿಗಿಟ್ಟ ಹಣವನ್ನು ನುಂಗಿದ್ರಲ್ಲ ನಿಮ್ಮ ಸರ್ಕಾರ ಕರ್ನಾಟಕದಲ್ಲಿ. ಒಂದೇ ಒಂದು ಸಾರಿ ನೀವು ಸೊಲ್ಲೆತ್ತಲಿಕ್ಕೆ ನಿಮಗೆ ಆಗಲಿಲ್ಲ. ಯಾಕೆ ಅಂದ್ರೆ ನಿಮಗೆ ನಿಮ್ಮ ಸ್ವಾರ್ಥ ರಾಜಕಾರಣ ಮುಖ್ಯವೇ ಹೊರತು ನಿಮಗೆ ದಲಿತ ಸಮುದಾಯ ಮುಖ್ಯ ಅಲ್ಲ. ಒಂದು ಸಾರಿ ಹೇಳಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಇಷ್ಟು ಅನ್ಯಾಯ ಮಾಡಿದೆ, ನೀವು ಒಂದು ದಿನ ಆದರೂ ಎಐಸಿಸಿ ಅಧ್ಯಕ್ಷರಾಗಿ ಕಾಂಗ್ರೆಸ್ ಮಾಡಿದ್ದು ತಪ್ಪು ಒಂದು ಸಾರಿ ಹೇಳಿದ್ದೀರಾ? ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಸಂವಿಧಾನವನ್ನು ಎರಡು ವರ್ಷಗಳ ಕಾಲ ತಟಸ್ಥಗೊಳಿಸಿದ ಇಂದಿರಾ ಗಾಂಧಿ ಅವರು ಮಾಡಿದ ತಪ್ಪನ್ನ ಒಂದು ಸಾರಿ ಆದರೂ ಇದನ್ನು ಸರಿ ಇರಲಿಲ್ಲ ಅಂತ ಹೇಳಿದಿರಾ?